ಆತ್ಮೀಯರೇ, JANA KANNADA ವಾಹಿನಿಗೆ ಸ್ವಾಗತ. ಹೃದಯ ಜೋಪಾನ. ಹಾರ್ಟ್ ಹೆಲ್ತ್ಗೂ ಆರ್ಥಿಕ ಆರೋಗ್ಯಕ್ಕೂ ನೇರ link. Money stress is equal to mental stress is equal to physical stress. ನಿಮ್ಮ ಹೃದಯ ಜೋಪಾನ, ಏಕೆಂದರೆ ಅದು ಬಹಳ ದುಬಾರಿ. ಆರೋಗ್ಯ ಸುರಕ್ಷತೆಗೆ ಒತ್ತು ನೀಡಿದರೆ ಆರ್ಥಿಕ ನಷ್ಟವನ್ನು ತಪ್ಪಿಸಬಹುದು. ಹೃದಯ ಕಾಯಿಲೆಗಳು ನಿಮ್ಮ ಆರೋಗ್ಯಕ್ಕಿಂತಲೂ ಹೆಚ್ಚಾಗಿ ನಿಮ್ಮ ಆರ್ಥಿಕ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತವೆ. ಒಂದು ಅಂಜಿಯೋಪ್ಲಾಸ್ಟಿನ ಸಂದರ್ಭ ಬಂದರೆ 3ರಿಂದ 4 ಲಕ್ಷ ರೂಪಾಯಿ ಬೇಕಾಗಬಹುದು. ಇಂಥ ಪರಿಸ್ಥಿತಿಯನ್ನು ನಿಭಾಯಿಸುವುದು ಹೇಗೆ? ಒತ್ತಡ, ದುಡ್ಡು, ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೂ ಹೃದಯಕ್ಕೂ ನಂಟಿದೆ. ಹೀಗಾಗಿ ಎಲ್ಲರೂ ಹೃದಯದ ಬಗ್ಗೆ ಕಾಳಜಿ ವಹಿಸೋಣ. ಕಾಳಜಿ ಜೊತೆಗೆ ಸಮಸ್ಯೆ ಎದುರಾದಾಗ ಹೇಗೆ ಸಿದ್ಧರಿರಬೇಕು, ಯಾವ ವಿಮೆ ಮಾಡಿಸಬೇಕು, ಯಾವ ಚಿಕಿತ್ಸೆಗೆ ಎಷ್ಟು ವೆಚ್ಚ ಆಗುತ್ತದೆ ಎಂಬುದನ್ನು ತಿಳಿಯೋಣ. Over to heart. ಆರೋಗ್ಯ ವಿಮೆ ಖರ್ಚಲ್ಲ, ಅದು ಇನ್ವೆಸ್ಟ್ಮೆಂಟ್. ವಿಮೆಯನ್ನು, ಅದರಲ್ಲೂ ಆರೋಗ್ಯ ವಿಮೆಯನ್ನು ಎಂದಿಗೂ ಖರ್ಚಿನ ಬಾಬತ್ತು ಎಂದು ಪರಿಭಾವಿಸಬಾರದು. ತುರ್ತು ಸಂದರ್ಭಗಳಲ್ಲಿ ಅವು ಕೈ ಹಿಡಿಯುತ್ತವೆ. ಹೆಚ್ಚುತ್ತಿರುವ ಆರೋಗ್ಯ ವೆಚ್ಚಗಳ ವಿರುದ್ಧ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಲು ಆರೋಗ್ಯ ವಿಮೆಯನ್ನು ತಪ್ಪದೇ ಖರೀದಿಸಿರಿ. ನಿಮಗೆ ಹೃದಯ ಸಮಸ್ಯೆ ಇದೆಯೋ ಇಲ್ಲವೋ ಎಂಬುದನ್ನು ಲೆಕ್ಕಿಸದೆ ಸಾಕಷ್ಟು ಕವರೇಜ್ ಇರುವ ಆರೋಗ್ಯ ವಿಮೆ ಪಾಲಿಸಿಯನ್ನು ಪಡೆಯಿರಿ. ಒಂದು ಕುಟುಂಬದಲ್ಲಿ ಯಾರಾದರೂ ಹೃದಯ ಸಂಬಂಧಿತ ಅನಾರೋಗ್ಯಕ್ಕೆ ಒಳಗಾದರೆ ಅದರ ಚಿಕಿತ್ಸಾ ವೆಚ್ಚವು ಫ್ಯಾಮಿಲಿಯ ಹಣಕಾಸಿನ ಸ್ಥಿತಿಯ ಮೇಲೆ ದೊಡ್ಡ ಬರೆ ಎಳೆಯಬಲ್ಲದು. ಈ ಪೆಟ್ಟಿನಿಂದಾಗುವ ನೋವನ್ನು ಕಡಿಮೆ ಮಾಡಿಕೊಳ್ಳುವುದಕ್ಕೆ ಆರೋಗ್ಯ ವಿಮೆ ಬಹಳ ಮುಖ್ಯವಾಗಿದೆ. ಪಾಶ್ಚಿಮಾತ್ಯರಿಗಿಂತಲೂ ಭಾರತೀಯರಿಗೆ ಹೃದಯದ ಸಮಸ್ಯೆಗಳು ಹೆಚ್ಚು. ಹೀಗಾಗಿ ಆರೋಗ್ಯಕರ ಹೃದಯವನ್ನು ಕಾಯ್ದುಕೊಳ್ಳಬೇಕು. ಸಮಗ್ರ ಆರೋಗ್ಯ ವಿಮಾ ಪಾಲಿಸಿಯು ಹೃದಯ ಕಾಯಿಲೆಗಳಿಗೆ ಸಂಬಂಧಿಸಿದ ಸಂಭಾವ್ಯ ತೊಡಕುಗಳಿಂದ ಉಂಟಾಗುವ ವೆಚ್ಚಗಳನ್ನು ಭರಿಸಲು ನೆರವಾಗುತ್ತದೆ. ಕಿರಿಯ ವಯಸ್ಸಿನಲ್ಲಿಯೇ Health insurance ಖರೀದಿಸುವುದರಿಂದ ವಿಮೆ ಪ್ರೀಮಿಯಂ ಕಡಿಮೆ ಇರುತ್ತದೆ. ಅಲ್ಲದೆ ಕಾಯುವ ಅವಧಿಗಳು, ಅಂದರೆ ವೇಟಿಂಗ್ ಟೈಮ್ ಕಡಿಮೆ ಇರುತ್ತದೆ ಎನ್ನುವುದು ಇನ್ಶೂರೆನ್ಸ್ ಅಡ್ವೈಸರ್ ಒಬ್ಬರ ಸಲಹೆ. ಅಲ್ಲದೆ ತೆರಿಗೆ ಲಾಭವೂ ಉಂಟು. ನಿಮ್ಮ ವಯಸ್ಸು ಮತ್ತು ವಿಮೆ ಮೊತ್ತದ ಮೇಲೆ ನಿಮ್ಮ ಪ್ರೀಮಿಯಂ ನಿರ್ಧಾರವಾಗುತ್ತದೆ. ಆರೋಗ್ಯ ವಿಮಾ ಪಾಲಿಸಿಗಾಗಿ ಪಾವತಿಸಿದ ಪ್ರೀಮಿಯಂಗಳ ಆದಾಯ ತೆರಿಗೆ ಸೆಕ್ಷನ್ 1961 ಸೆಕ್ಷನ್ 80 ATD ಅಡಿಯಲ್ಲಿ ತೆರಿಗೆ ವಿನಾಯಿತಿ ಲಭ್ಯ ಇರುತ್ತದೆ. ಇದು ಆರೋಗ್ಯ ವಿಮೆಯನ್ನು ತೆರಿಗೆ ಉಳಿತಾಯದ ಸಾಧನವನ್ನಾಗಿಯೂ ಮಾಡಿದೆ. ಆರೋಗ್ಯ ವಿಮೆಯು ನಿಮ್ಮ ಉಳಿತಾಯದ ಹಣವನ್ನು ಖಾಲಿ ಮಾಡದೆ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಪಡೆಯಲು ಸಹಾಯ ಮಾಡುವ ಒಂದು ಪ್ರಮುಖ ಆರ್ಥಿಕ ಸಾಧನವಾಗಿದೆ. ವಿಮೆ ಖರೀದಿ ವೇಳೆ ಯಾವ ಅಂಶಗಳನ್ನು ಗಮನಿಸಬೇಕು? ಒಂದು, ಸಮಸ್ಯೆಗಳನ್ನು ಬಹಿರಂಗಪಡಿಸಬೇಕು. ನಿಮಗೆ ಮಧುಮೇಹ, ರಕ್ತದೊತ್ತಡ ಅಥವಾ ಹೃದಯ ಸಂಬಂಧಿ ಸಮಸ್ಯೆಗಳಿದ್ದರೆ ತಪ್ಪದೇ ವಿಮೆ ಕಂಪನಿಗೆ ತಿಳಿಸಬೇಕು. ನೀವು ಸಮಸ್ಯೆಯನ್ನು ಮುಚ್ಚಿಟ್ಟರೆ ವಿಮೆ ಕ್ಲೇಮ್ ಮಾಡುವಾಗ ಕಷ್ಟವಾಗುತ್ತದೆ. ವಿಮೆಯ ಹಕ್ಕು ನಿರಾಕರಣೆಗಳನ್ನು ತಡೆಗಟ್ಟಲು ಆರೋಗ್ಯ ಸಂಬಂಧಿತ ಎಲ್ಲ ಮಾಹಿತಿಯನ್ನು ನಿಖರವಾಗಿ ಬಹಿರಂಗಪಡಿಸುವುದು ಅತ್ಯಗತ್ಯ. ವಿಮಾ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ ಬಹಳ ನಿರ್ಣಾಯಕವಾಗಿದೆ. ನಂಬರ್ 2, ಸಮಗ್ರ ವ್ಯಾಪ್ತಿ. ಹೃದಯದ ಆರೋಗ್ಯವನ್ನು ಪೂರ್ವಭಾವಿಯಾಗಿ ನಿರ್ವಹಿಸಲು ಸಹಾಯ ಮಾಡುವ ವಾರ್ಷಿಕ ಆರೋಗ್ಯ ತಪಾಸಣೆ ಮತ್ತು ಇನ್ನಿತರ ಸೌಲಭ್ಯಗಳುಳ್ಳ Health insurance ಪಾಲಿಸಿಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಆಸ್ಪತ್ರೆಗಳ ನೆಟ್ವರ್ಕ್ ಮುಖ್ಯ. ನಿಮ್ಮ ವಿಮಾ ಯೋಜನೆಗೆ ಸಂಬಂಧಿಸಿದಂತೆ ಆಸ್ಪತ್ರೆಗಳ ಜಾಲವನ್ನು ಪರಿಶೀಲಿಸಿ. ಪರಿಣಾಮಕಾರಿ ಚಿಕಿತ್ಸೆಗಾಗಿ ಹೃದಯ ಆರೈಕೆಯಲ್ಲಿ ಪರಿಣಿತಿ ಹೊಂದಿರುವ ಆಸ್ಪತ್ರೆಗಳು ನಿಮ್ಮ ವಿಮೆ ಪಾಲಿಸಿ ವ್ಯಾಪ್ತಿಗೆ ಬರುತ್ತವೆಯೋ ಎಂಬುದನ್ನು ಗಮನಿಸಿ. ಕನಿಷ್ಠ 5 ಲಕ್ಷ ರೂಪಾಯಿ ಕವರೇಜನ್ನು ಪಡೆದುಕೊಳ್ಳಿ. ಹೃದಯ ಚಿಕಿತ್ಸೆಗಳು ದೀರ್ಘಾವಧಿ ಮತ್ತು ದುಬಾರಿಯೂ ಆಗಿರುತ್ತದೆ. ಹೀಗಾಗಿ ದೊಡ್ಡ ವಿಮೆ ಮೊತ್ತದ ಕವರೇಜ್ ಇರುವ ಆರೋಗ್ಯ ವಿಮೆ ಯೋಜನೆಯನ್ನು ಆರಿಸಿ. ಕನಿಷ್ಠ 5ರಿಂದ 10 ಲಕ್ಷಗಳ ಕವರೇಜ್ ಇದ್ದರೆ ಒಳ್ಳೆಯದು. ವಿಮಾ ಮೊತ್ತ ಅಂದರೆ ಸಮ್ ಇನ್ಶೂರ್ಡ್. ಇದು ಒಂದು ಪಾಲಿಸಿ ವರ್ಷದಲ್ಲಿ ನಿಮ್ಮ ವೈದ್ಯಕೀಯ ವೆಚ್ಚಗಳಿಗಾಗಿ ವಿಮಾ ಕಂಪನಿಯು ಪಾವತಿಸುವ ಗರಿಷ್ಠ ಮೊತ್ತವಾಗಿದೆ. ವೇಟಿಂಗ್ ಪೀರಿಯಡ್, ಕಾಯುವಿಕೆ ಅವಧಿ. ಪಾಲಿಸಿ ಪ್ರಾರಂಭವಾದ ದಿನಾಂಕದಿಂದ ಹೆಚ್ಚಿನ ಕಾಯಿಲೆಗಳಿಗೆ ಸಾಮಾನ್ಯವಾಗಿ 30 ದಿನಗಳ ಕಾಯುವಿಕೆಯ ಅವಧಿ ಇರುತ್ತದೆ, ಅಂದರೆ ಟ್ರಯಲ್ ಪೀರಿಯಡ್ ಎನ್ನುತ್ತಾರೆ. ಮೊದಲೇ ಅಸ್ತಿತ್ವದಲ್ಲಿರುವ ರೋಗಗಳಿಗೆ ಕಾಯುವಿಕೆಯ ವೇಟಿಂಗ್ ಪೀರಿಯಡ್, ಕಾಯುವಿಕೆಯ ಅವಧಿ 2ರಿಂದ 4 ವರ್ಷಗಳೇ ಇರಬಹುದು.
ನಂಬರ್ 7, ಸಹಪಾವತಿ ಅಂದರೆ ಕೋ ಪೇಮೆಂಟ್. ಇದು ಕ್ಲೈಮ್ ಮೊತ್ತದ ನಿರ್ದಿಷ್ಟ ಶೇಕಡಾವಾರು ಭಾಗವನ್ನು ನೀವು ಪಾವತಿಸಲು ಒಪ್ಪಿಕೊಳ್ಳುವ ಷರತ್ತಾಗಿದೆ. ಉಳಿದ ಮೊತ್ತವನ್ನು ವಿಮಾ ಕಂಪನಿಗಳು ಪಾವತಿಸುತ್ತವೆ. ನೋ ಕ್ಲೇಮ್ ಬೋನಸ್, NCB ಎನ್ನುತ್ತಾರೆ. ನೀವು ಪಾಲಿಸಿ ವರ್ಷದಲ್ಲಿ ಯಾವುದೇ ಕ್ಲೇಮ್ ಮಾಡದಿದ್ದರೆ ವಿಮಾದಾರರು ನಿಮ್ಮ ವಿಮಾ ಮೊತ್ತವನ್ನು ಹೆಚ್ಚಿಸುವ ಮೂಲಕ ಅಥವಾ ಪ್ರೀಮಿಯಂ ಮೇಲೆ ರಿಯಾಯಿತಿ ನೀಡುವ ಮೂಲಕ ನಿಮಗೆ ಬೋನಸ್ ನೀಡುತ್ತಾರೆ. ಪೋರ್ಟಬಿಲಿಟಿ: ನೀವು ಗಳಿಸಿದ ಪ್ರಯೋಜನಗಳನ್ನು ಈಗಾಗಲೇ ಮೊದಲೇ ಅಸ್ತಿತ್ವದಲ್ಲಿರುವ ರೋಗಗಳಿಗೆ ಕಾಯುವಿಕೆ ಅವಧಿಯನ್ನು ಕಳೆದುಕೊಳ್ಳದೆ ನಿಮ್ಮ ಆರೋಗ್ಯ ವಿಮಾ ಪಾಲಿಸಿಯನ್ನು ಒಂದು ವಿಮಾ ಕಂಪನಿಯಿಂದ ಇನ್ನೊಂದು ವಿಮಾ ಕಂಪನಿಗೆ ಬದಲಾಯಿಸುವ ಹಕ್ಕು ನಿಮಗಿದೆ. ನವೀಕರಣ, ರಿನೋವಬಿಲಿಟಿ. ಭಾರತದಲ್ಲಿ ಹೆಚ್ಚಿನ ಆರೋಗ್ಯ ವಿಮಾ ಪಾಲಿಸಿಗಳು ಜೀವಮಾನವಿಡೀ ನವೀಕರಣದ ವೈಶಿಷ್ಟ್ಯದೊಂದಿಗೆ ಬರುತ್ತವೆ. ಅಂದರೆ ನೀವು ಜೀವಂತವಾಗಿರುವವರೆಗೂ ನಿಮ್ಮ ಪಾಲಿಸಿಯನ್ನು ನವೀಕರಿಸಬಹುದು. ಆರೋಗ್ಯ ವಿಮಾ ಯೋಜನೆಗಳನ್ನು ಯಾವುದೆಂದರೆ ವೈಯಕ್ತಿಕ ಆರೋಗ್ಯ ವಿಮೆ, individual health insurance, family floater insurance, ಹಿರಿಯ ನಾಗರಿಕರ ಆರೋಗ್ಯ ವಿಮೆ, senior citizen health insurance, critical illness insurance ಅಂದರೆ ಗಂಭೀರ ಕಾಯಿಲೆಗಳ ವಿಮೆ, ಟಾಪಪ್ ಸೂಪರ್ ಟಾಪಪ್ ಯೋಜನೆಗಳು, ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಗುಂಪು ಆರೋಗ್ಯ ವಿಮೆ, ಈ ರೀತಿಯ ವಿಮೆಗಳು ಇರುತ್ತವೆ. ವಿವಿಧ ಇನ್ಶೂರೆನ್ಸ್ಗಳು ತರಹೇವಾರಿ ಯೋಜನೆಗಳನ್ನು ಪ್ರಕಟಿಸುತ್ತವೆ. ಅದರಲ್ಲಿ ನಾನು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ನ ಅಡ್ವೈಸರ್ ಆಗಿದ್ದು, ತಮಗೆ ಹುಬ್ಬಳ್ಳಿಯ ಸುತ್ತಮುತ್ತ ಅಥವಾ ಕರ್ನಾಟಕದಲ್ಲಿ ಯಾವುದೇ ಗ್ರಾಮದಲ್ಲಿಯೂ ಸಹಿತ ನನ್ನ ಸೇವೆಯನ್ನು ತಮಗೆ ನೀಡಲು ನಾನು ತಯಾರಿದ್ದೇನೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ನನಗೆ ಸಂಪರ್ಕಿಸಿರಿ. ಇದರಲ್ಲಿ ನನ್ನ ಮೊಬೈಲ್ ನಂಬರನ್ನು ಪ್ರದರ್ಶಿಸುತ್ತಿರುತ್ತೇನೆ. ದಯವಿಟ್ಟು ಸಂಪರ್ಕಿಸಿ 9448590345. ನನ್ನ ಹೆಸರು ಲಿಂಗರಾಜ್ ಧಾರವಾಡ ಶೆಟ್ಟರ್. ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಷಯಗಳಿಗಾಗಿ ಮತ್ತೊಂದು ಎಪಿಸೋಡನ್ನು ನೋಡೋಣ. ಧನ್ಯವಾದಗಳು.
Prepare for the best with Star Health Insurance.